ನಮಸ್ಕಾರ, ನನ್ನ ಹೆಸರು ವಿಜಯ್ ಕುಮಾರ್, ಕನಕ ಪ್ಯಾರಾಮೆಡಿಕಲ್ ಕಾಲೇಜ್ ಹೊನ್ನಾಳಿ ಇದರ ಕಾರ್ಯದರ್ಶಿಯಾಗಿ ನಾನಿವತ್ತು ನಿಮ್ಮ ಜೊತೆ ಮಾತಾಡ್ತಾ ಇದ್ದೇನೆ. ಈಗ ಪ್ರಸ್ತುತವಾಗಿ ಏನಾಗಿದೆ ಅಂದರೆ, ಎಸ್ ಎಲ್ ಸಿ ನಂತರ ಮುಂದೇನು, ಯಾವ ಕೋರ್ಸನ್ನು ನಾವು ಓದಬೇಕು, ಮುಂದೆ ಯಾವ ಕೋರ್ಸ್ ತಗೊಂಡ್ರೆ ನಮಗೆ ಅನುಕೂಲ ಇದೆ, ನಮಗೆ ಯಾವುದು ಉದ್ಯೋಗ ಬೇಗ ಸಿಗುತ್ತೆ, ಕೆಲಸಕ್ಕೆ ಹೋಗ್ಬೋದಾ, ಈ ಥರದ್ದು ಹಲವಾರು ಪ್ರಶ್ನೆಗಳು ಈಗಿನ ವಿದ್ಯಾರ್ಥಿಗಳಲ್ಲಿ ಗೊಂದಲ ಇದೆ. ನೋಡಿ, ಇದು ಒಂದು ಪ್ಯಾರಾಮೆಡಿಕಲ್ ಅನ್ನೋದು ಜಾಬ್ ಓರಿಯೆಂಟೆಡ್ ಕೋರ್ಸ್. ಇವತ್ತು ನಾವು ಕೋವಿಡ್ ಬಂದಾಗ ನೋಡಿದೀವಿ, ಇಡೀ ಪ್ರಪಂಚನೇ ಲಾಕ್ಡೌನ್ ಆದಾಗ ಇವತ್ತು ಹೆಲ್ತ್ ಅನ್ನೋದು ಒಂದು ಅವತ್ತು ಕಾರ್ಯನಿರ್ವಹಿಸಿತು. ಆದರೆ ಸಕ್ರಿಯವಾಗಿ ಕಾರ್ಯನಿರ್ವಹಿಸೋದಂದ್ರೆ ಈ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ಅಥವಾ ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡಿದಂಥ ಟ್ರೈನರ್ಸ್ಗಳು. ನಾವು ಅವ್ರನ್ನ ಕೊರೋನಾ ವಾರಿಯರ್ಸ್ ಅಂತಲೇ ನಾವು ಆ ಟೈಮಲ್ಲಿ ನಾವು ಕರೆದ್ವಿ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತರಿಂದ ಹೊನ್ನಾಳಿಯಲ್ಲಿ ಪ್ಯಾರಾಮೆಡಿಕಲ್ ಕಾಲೇಜು, ಕನಕ ಪ್ಯಾರಾಮೆಡಿಕಲ್ ಕಾಲೇಜು ಪ್ರಾರಂಭವಾಗಿ ನಡೀತಾ ಇದೆ. ಪ್ಯಾರಾಮೆಡಿಕಲ್ ಅಂದ್ರೇನು? ಅರವೈದ್ಯಕೀಯ ಕೋರ್ಸ್ಗಳು ಪ್ಯಾರಾಮೆಡಿಕಲ್ ಬೋರ್ಡಿಂದ ನಾವು ಮಾನ್ಯತೆಯನ್ನು ಪಡೆದಿದ್ದೀವಿ. ಸೊ ಇದರಲ್ಲಿ ಈ ಬೋರ್ಡಲ್ಲಿ ಸಾಕಷ್ಟು ಕೋರ್ಸ್ಗಳಿದ್ದಾವೆ. Lab technician, health inspector, O T technician, ನಂತರದಲ್ಲಿ ಆಪ್ಥಾಮಾಲಜಿ, ನಂತರದಲ್ಲಿ ಡೆಂಟಲ್ ಹೈಜಿನಿಕ್ ಕೋರ್ಸ್, ಈ ರೀತಿ ಸುಮಾರು ಕೋರ್ಸ್ಗಳು ಪ್ಯಾರಾಮೆಡಿಕಲ್ ಬೋರ್ಡ್ ನಡೀತಾ ಇದ್ದಾವೆ. ಎಸ್ ಎಲ್ ಸಿ ಮುಗಿದ್ಮೇಲೆ ನಾವು ಏನು ಮಾಡ್ತೀವಿ? ಪಿ ಯು ಸಿ ಆರ್ಟ್ಸ್ ತೊಗೊಳ್ತೀವಿ, ಕೆಲವು ಸೈನ್ಸ್ ತೊಗೊಳ್ತೀವಿ, ಕಾಮರ್ಸ್ ಓದ್ತೀವಿ, ಕೆಲವು ಬೇರೆ ಬೇರೆ ಡಿಪ್ಲೊಮಾ ಓದ್ತೀವಿ, I T I ಓದ್ತೀವಿ, ಈ ಥರ. ಸೊ ನಂತರ ಅದಾದ್ಮೇಲೆ ಏನು ಮಾಡ್ತೀವಿ? ಪಿ ಯು ಸಿ ಆರ್ಟ್ಸ್ ಓದಿದ್ಮೇಲೆ ಡಿಗ್ರಿ ಮಾಡ್ಕೊಳ್ತೀವಿ. ಜನರಲ್ ಆಗಿ B A, B Com, B S C, engineering ಈ ಥರ ಓದ್ತಾನೆ ಇರ್ತೀವಿ. ಸುಮಾರು ವರ್ಷಗಳು ನಾವು ಓದ್ತಾನೆ ನಾವು ತಮ್ಮ ಸಮಯನ ನಾವು ಎಷ್ಟೋ ಕಡೆ ವ್ಯರ್ಥ ಮಾಡ್ತೀವಿ. ಸೊ ಕೆಲವ್ರಿಗೆ ಏನಾಗುತ್ತೆ, ಓದೋದು ಕಷ್ಟ ಆದಾಗ ಪಿ ಯು ಸಿ ಓದ್ತಾರೆ, ಫೇಲ್ ಆಗ್ತಾರೆ, ಅಥವಾ ಡಿಗ್ರಿ ಹೋಗ್ತಾರೆ, ಕೆಲಸನೇ ಸಿಗೋದಿಲ್ಲ. ಹಾಗಾಗಿ ಸೊ ಇದು ಅವಾಗ ನಂತರದಲ್ಲಿ ಅವಾಗ ಯೋಚನೆ ಮಾಡ್ತಾರೆ, ನಾನು ಯಾವ್ದಾದ್ರು ಜಾಬ್ ಓರಿಯೆಂಟೆಡ್ ಕೋರ್ಸ್ ಮಾಡಬೇಕಾಗಿದೆ. ಸೊ ಅಂತ ವಿದ್ಯಾರ್ಥಿಗಳು ನಮಗೆ ಬೇಗನೆ ಉದ್ಯೋಗ ಸಿಗಬೇಕು, ನಾವು ಬಡತನ ಇದ್ದೀವಿ, ಸಾಕಷ್ಟು ನನಗೆ ಹೆಚ್ಚನ್ನಾಗಿ ವಿದ್ಯೆ ಹತ್ತಲ್ಲ ಅನ್ನೋ ವಿದ್ಯಾರ್ಥಿಗಳು ಈ ತರ ಪ್ಯಾರಾಮೆಡಿಕಲ್ ಕೋರ್ಸ್ಗಳನ್ನು ನಾವು ಮಾಡಿದ್ದೆ ಆದ್ರೆ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಉದ್ಯೋಗ ಇದೆ. ಇವತ್ತು ಸಾಕಷ್ಟು ಹಾಸ್ಪಿಟ್ಲ್ಗಳಿದೆ, ಫಾರ್ಮಸಿ ಇದಾವೆ, ಅಂತ ಕಡೆ ವಿದ್ಯಾರ್ಥಿಗಳು ಇವತ್ತು ಅವರು ಕೆಲಸವನ್ನು ಮಾಡ್ಬೋದು. ಮಹಾನಗರ ಪಾಲಿಕೆಗಳಿದೆ, ಪ್ರೈಮರಿ ಹೆಲ್ತ್ ಸೆಂಟರ್ ಅಂತ ಇದೆ ಗೌರ್ಮೆಂಟ್ ಸೆಕ್ಟರ್ಲಿ, ನೇವಿ ಇದೆ, ಆರ್ಮಿ ಇದೆ, ಇಂಥ ಕಡೆ ಎಲ್ಲರೂ ಈ ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡಿದವರು ಉದ್ಯೋಗವನ್ನು ಮಾಡ್ಕೋಬೋದು. ತದನಂತರದಲ್ಲಿ ಜೊತೆಯಾಗಿ ಇವರು ಡಾಕ್ಟರ್ಗಳು ಹಾಸ್ಪಿಟಲ್ ನರ್ಸಿಂಗ್ ಹೋಮ್ ಜೊತೆಗೆ ಇವರೇ ಸ್ವಂತ ಲ್ಯಾಬವನ್ನು ಮಾಡ್ಬೋದು, ಲ್ಯಾಬನ್ನು ಇಟ್ಕೊಂಡು ಉದ್ಯೋಗವನ್ನು ನಡೆಸ್ಬೋದು, ಎಕ್ಸ್ರೇ ಟೆಕ್ನಿಷಿಯನ್ ಎಕ್ಸ್ರೇ ಉದ್ಯೋಗವನ್ನು ಇಟ್ಕೋಬಹುದು. ಸೊ ಹೀಗಾಗಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸೌಲಭ್ಯಗಳು ಈ ಪ್ಯಾರಾಮೆಡಿಕಲ್ ಕೋರ್ಸ್ಗಳಿಂದ ಇದೆ. ಸೊ ಹಾಗಾಗಿ ಎಸ್ ಎಲ್ ಸಿ ಮುಗಿದಿರೋರು ಆದಷ್ಟು ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳನ್ನ, ಇಂಥ ಒಂದು ಉದ್ಯೋಗ ಕೊಡುವಂಥ ಕೋರ್ಸ್ಗಳನ್ನ, ಪ್ಯಾರಾಮೆಡಿಕಲ್ ಕೋರ್ಸ್ಗಳನ್ನ ಓದಿದ್ರೆ ಅವರ ಜೀವನ ಸುಲಭವಾಗುತ್ತೆ. ಅದೇ ರೀತಿಯಾಗಿ ಪಿ ಯು ಸಿಯನ್ನ ಫೇಲ್ ಆಗ್ಬಿಡ್ತಾರೆ, ಸೈನ್ಸ್ ತಗೊಂಡಿರ್ತಾರೆ, ಪಾಸ್ ಆಗೋದೇ ಇಲ್ಲ ವಿದ್ಯಾರ್ಥಿಗಳು. ಎಷ್ಟು ವರ್ಷ ವರ್ಷ ಎಕ್ಸಾಮ್ ಕಟ್ಟೋದು, ಬರೆಯೋದು, ಆದರೂ ಅವರು ಪಾಸ್ ಆಗೋದಿಲ್ಲ. ಸೊ ಅವರಿಗೆ ಮುಂದೇನು ಅನ್ನೋದು ಪ್ರಶ್ನೆ ಕಾಡ್ತಾ ಇರುತ್ತೆ. ಅಂತ P U C science fail ಆಗಿರ್ಬೋದು, ಆರ್ಟ್ಸ್ ಫೇಲ್ ಆಗಿರ್ಬೋದು, ಕಾಮರ್ಸ್ ಫೇಲ್ ಆಗಿರ್ಬೋದು, ಅಂಥವರು ಎಸ್ ಎಲ್ ಸಿ ಮೇಲೆ ನಮ್ಮಲ್ಲಿ ಪ್ಯಾರಾಮೆಡಿಕಲ್ ಅನ್ನ ಪ್ರವೇಶ ಪಡಿಬೋದು. ಎಸ್ ಎಲ್ ಸಿ ಪ್ಯಾರಾಮೆಡಿಕಲ್ ಅನ್ನ ಓದಲಿಕ್ಕೆ ಮೂರು ವರ್ಷದ ಕೋರ್ಸ್ ಇರುತ್ತೆ. ಈ ಮೂರು ವರ್ಷದ ಕೋರ್ಸ್ ಜೊತೆಗೆ ನಾವು ಸೆಕೆಂಡ್ ಇಯರ್, ಥರ್ಡ್ ಇಯರ್ ಬಂದಾಗ ಇವ್ರನ್ನ ಹಾಸ್ಪಿಟಲ್ ಅಲ್ಲಿ ಇವ್ರಿಗೆ ನಾವು ಪ್ರಾಕ್ಟಿಕಲ್ ಅಂತ ಹೇಳಿ ಕಳಿಸ್ಕೊಡ್ತೀವಿ. ಆ ಪ್ರಾಕ್ಟಿಕಲ್ ಕಲ್ತಾದ್ಮೇಲೆ ಇವರು, ಎಷ್ಟೋ ವಿದ್ಯಾರ್ಥಿಗಳು ನಮ್ಮಲ್ಲಿ ಫೈನಲ್ ಇಯರ್ ಓದಬೇಕಾದ್ರೆ, ಸೆಕೆಂಡ್ ಇಯರ್ ಓದಬೇಕಾದ್ರೆ ಪಾರ್ಟ್ ಟೈಮ್ ಜಾಬ್ ಆಗಿ ಹಾಸ್ಪಿಟಲ್ ಕೆಲಸವನ್ನ ನಿರ್ವಹಿಸ್ತಾರೆ. ಜೊತೆಗೆ ಸ್ಟಡಿ ಮತ್ತೆ ಮಾಡ್ತಾ ಇರ್ತಾರೆ, ಈ ಕಡೆಗೆ ಅರ್ನಿಂಗು ಮಾಡ್ತಾ ಇರ್ತಾರೆ. ಅರ್ನಿಂಗ್ ಮಾಡ್ಕೊಂಡೇ ವಿದ್ಯಾರ್ಥಿಗಳು, ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಈ ಶಿಕ್ಷಣವನ್ನ ಪೂರೈಸ್ತಾ ಇದ್ದಾರೆ. ಸೊ ಹಾಗಾಗಿ ಹೆಚ್ಚಿನ ವಿದ್ಯಾರ್ಥಿಗಳು ಪ್ಯಾರಾಮೆಡಿಕಲ್ ಕಡೆ ಹೆಚ್ಚಿನ ಗಮನ ಹರಿಸ್ಬೇಕು. ಈ ತರ ಜಾಬ್ ಓರಿಯೆಂಟೆಡ್ ಕೋರ್ಸ್ ಮಾಡ್ರೆ ಅವ್ರ ಭವಿಷ್ಯ ಉಜ್ವಲ ಆಗಿರುತ್ತೆ. ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಗ್ಯಾರಂಟಿ ಇರುತ್ತೆ. ಸೊ ಸರ್ಕಾರದಿಂದ ಸ್ಕಾಲರ್ಶಿಪ್ ಸೌಲಭ್ಯಗಳಿರುತ್ತೆ, ಉಚಿತವಾಗಿ ಹಾಸ್ಟೆಲ್ಗಳು ಸಿಗ್ತಾ ಇರುತ್ತೆ. ಹಾಗಾಗಿ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಈ ಪ್ಯಾರಾಮೆಡಿಕಲ್ ಕೋರ್ಸ್ಗಳನ್ನ ಮಾಡಬೇಕು. ಸೊ ಇಂಥ ಪ್ಯಾರಾಮೆಡಿಕಲ್ ಕೋರ್ಸ್ಗಳಿಗೆ ನಮ್ಮ ಕನಕ ಪ್ಯಾರಾಮೆಡಿಕಲ್ ಕಾಲೇಜು ಹೊನ್ನಾಳಿನಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನ ಪ್ರವೇಶ ಪಡೆದು ಹೆಚ್ಚು ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಉದ್ಯೋಗವನ್ನು ಪಡ್ಕೊಂಡಿದ್ದಾರೆ. ಸೊ ಪ್ರೈವೇಟಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಒಂದು ಸೂಕ್ತವಾದ ವೇದಿಕೆ ಕನಕ ಪ್ಯಾರಾಮೆಡಿಕಲ್ ಕಾಲೇಜ್ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.